Varamahalakshmi ಹಬ್ಬ ಹತ್ರ ಬರ್ತಾ ಇದೆ. ಅದಕ್ಕೆ ಹೇಗೆ ವರಲಕ್ಷ ವರಮಹಾಲಕ್ಷ್ಮಿನ ಡೆಕ್ರೇಷನ್ ಮಾಡೋದು? ಕೆಲವು ಜನಕ್ಕೆ ಸೀರೆ ತೆಗೆದುಕೊಳ್ಳೋದಕ್ಕೆ ಖರ್ಚು ಹಣ ಇರೋದಿಲ್ಲ, ತುಂಬ ಬಡವರು ಇರ್ತಾರೆ. ಅಂಥವ್ರು ಬರೀ ಬ್ಲೌಸ್ ಪೀಸಲ್ಲೇ ಡೆಕ್ರೇಷನ್ ಮಾಡ್ಬೋದು, ತುಂಬ ಚೆನ್ನಾಗಿ ಮಾಡ್ಬೋದು. ನಾವು ಸೀರೆಗಿಂತ ಬ್ಲೌಸ್ ಪೀಸಲ್ಲೇ ಇನ್ನೂ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಬ್ಲೌಸ್ ಪೀಸಲ್ಲಿ ಮಾಡಿದ್ರೆ. ರೇಷ್ಮೆ ಸೀ ರೇಷ್ಮೆ ಬ್ಲೌಸು ತಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ತುಂಬ ಈಸಿ. ಮತ್ತು ಇವಾಗ ಕೆಲ್ಸಕ್ಕೆ ಹೋಗೋರು ನಾವು ಬೇಗ ಬೇಗ ಮಾಡಿಬಿಟ್ಟು ಹೋಗ್ಬಿಡ್ಬೇಕು, ಅರ್ಜೆಂಟು, ಆ ಥರ ಆ ಥರವರೆಲ್ಲ ಮಾಡ್ಕೊಬೋದು. ನೋಡಿ, ನಾನೊಂದು ಬ್ಲೌಸ್ ಪೀಸ್ ತಗೊಂಡಿದ್ದೀನಿ. ಇದನ್ನು ಈ ಥರ ಫೋಲ್ಡ್ ಮಾಡಬೇಕು. ನಾವು ಇವಾಗ ಸೀರೆಗೆ ಸೆರಗಿಗೆ ಹೆಂಗೆ ಮಾಡ್ಕೊತೀವೋ ಹಂಗೆ ಮಾಡಿಕೊಂಡು ಇಡ್ಬೋದು, ಬೇಗ ಆಗುತ್ತೆ. ಕಾಟನ್ ಸೀರೆ ತಗೊಂಡ್ರೆ ಬೇಗ ಆಗುತ್ತೆ. ಇದು ನಾನು ಬ್ಲೌಸ್ ಪೀಸ್ ಚಿಕ್ಕದಾಗಿರೋದ್ರಿಂದ ಚಿಕ್ಕ ಚಿಕ್ಕದಾಗಿ ನೆರಿಗೆನ ಮಾಡ್ಕೊತಾ ಇದ್ದೀನಿ. ಕಳಶ ರೆಡಿ ಇದೆ. ನಾವು ಯಾವ ಕಳಶನಾದರೂ ಇಡ್ಬೋದು, ಬೆಳ್ಳಿನಾದರೂ ಇಡ್ಬೋದು, ತಾಮ್ರನಾದರೂ ಇಡ್ಬೋದು, ಹಿತ್ತಾಳೆದಾದರೂ ಇಡ್ಬೋದು, ಚಿನ್ನದಾದರೂ ಇಡ್ಬೋದು. ಬೆಳ್ಳಿದು ತಾಮ್ರನೂ ಶ್ರೇಷ್ಠನೇ, ಬೆಳ್ಳಿನೂ ಶ್ರೇಷ್ಠ. Mahalakshmi ವ್ರತ ಮತ್ತು ಕತೆ. ಒಂದು ಸೆಕೆಂಡ್ ಆಫ್ ಮಾಡಿ. ಎಂಬ ಪಟ್ಟಣ ಇರುತ್ತೆ. ಶಿವದೇವರು ಪಾರ್ವತಿಗೆ ಹೇಳ್ತಾ ಇರೋದು. ಕುಂಡಲಿನಿ ಅನ್ನೋದು ಮೊದಲು ಒಂದು ಊರಿತ್ತು. ಅದರಲ್ಲಿ ಚಾರುಮತಿ ಅಂತ ಒಬ್ಬ ಸೌಮ್ಯವಾದ ಹುಡುಗಿ ಇದ್ಲು. ಆಕೆಗೆ Mahalakshmi ದೇವರು ಆಕೆ ಕನಸಲ್ಲಿ ಬಂದು ಆಕೆಗೆ ಹೇಳ್ತಾಳೆ ಹೇಳ್ತಾರೆ, ನೀನು ಈ ಈ ರೀತಿ ಆಚರಣೆ ಮಾಡು, ನಿಮ್ಮ ಮನೆಯಲ್ಲಿ ನಾನು ಬಂದು ನೆಲೆಸ್ತೀನಿ, ಈ ನಿಮ್ಮ ಮನೇಲೆಲ್ಲ ಯಾರ ಮನೇಲಾದರೂ ಆಗಲಿ ಈ ರೀತಿ ಆಚರಣೆ ಮಾಡಿದ್ರೆ ನಾನು ಬಂದು ನೆಲೆಸ್ತೀನಿ ಅಂತ. ಆಕೆ ಬೆಳಗ್ಗೆವರೆಗೂ ನಿದ್ದೆ ಮಾಡದೆ ಕಾಯ್ಕೊಂಡಿದ್ದು ಅವ್ರ ಅತ್ತೆ ಮಾವ ಅವರು ಯಾರ್ಯಾರು ಇರ್ತಾರೆ ಅವ್ರಿಗೆಲ್ಲ ಹೇಳ್ತಾರೆ. ಆಗ ಆಪ್ಸೆ ಎಲ್ಲ ಆದಮೇಲೆ ದೇವ್ರಿಗೆ ಈ ಥರ ಮಾಡಬೇಕಾಗತ್ತೆ. ತುಂಬ ಈಸಿ ಇದು. ಈ ಸ್ವಲ್ಪ ನೆರಿಗೆನ ಸರಿ ಮಾಡ್ಕೊಬೇಕು.
ಕುಂಡಲಿನಿ ಎಂಬ ಪಟ್ಟಣ, ಆ ಊರು ಚಾರುಮತಿಗೆ ದೇವ್ರು ಬಂದು ಕನಸಲ್ಲಿ ಹೇಳಿದಾಗ ಅವ್ರ ಅತ್ತೆ ಮಾವಗೆಲ್ಲ ಹೇಳ್ತಾರೆ. ಅವ್ರು ಬೆಳಗ್ಗೆವರೆಗೂ ನಿದ್ದೆ ಮಾಡ್ದಿರ ಆಮೇಲೆ ಅವರ ಅತ್ತೆ ಮಾವ ಅವ್ರಿಗೆಲ್ಲ ಹೇಳಿ ಆಚರಣೆಗೆ ಸಿದ್ಧ ಮಾಡ್ಕೊತಾರೆ. ಈ ವಿಷಯ ಬಂದು ಅವ್ರ ಊರಲ್ಲಿ ಇರೋರಿಗೆಲ್ಲ ಗೊತ್ತಾಗುತ್ತೆ. ಆವಾಗ ಅವ್ರ ಊರಲ್ಲಿ ಇರೋರೆಲ್ಲ ಇದು ವರಮಹಾಲಕ್ಷ್ಮಿ ವ್ರತನ ಆಚರಣೆ ಮಾಡೋಕ್ಕೆ ಶುರು ಮಾಡ್ತಾರೆ. ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ಅವರ ಏಳಿಗೆ ಎಲ್ಲ ತುಂಬ ಚೆನ್ನಾಗಾಗುತ್ತೆ. ಅಲ್ಲಿಂದ ಶುರುವಾಯಿತು ವರಮಹಾಲಕ್ಷ್ಮಿ ವ್ರತ. ದೇವ್ರನ್ನ ಕುಂಡ್ರಿಸಿದ್ದೀನಿ. ಲಕ್ಷ್ಮಿ ಬಂದು ಅಲಂಕಾರ ಪ್ರಿಯೆ. ಹೇಗಿದೆ ಅಂತ ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ. ಒಬ್ಬೊಬ್ರದ್ದು ಆಚರಣೆ ಒಂದೊಂದು ರೀತಿ ಇರುತ್ತೆ. ಒಬ್ಬೊಬ್ಬರು ಬರೀ ಕಳಶ ಇಟ್ಟು ದೇವ್ರನ್ನ ಕುಂಡ್ರಿಸ್ತಾರೆ, ಇನ್ನು ಕೆಲವರು ಸೀರೆ ಹಾಕ್ತಾರೆ, ಇನ್ನೊಬ್ಬ ಕೆಲವರು ಬರೀ ಬ್ಲೌಸ್ ಹಾಕ್ತಾರೆ, ಕೆಲವು ಜನ ಬರೀ ತೆಂಗಿನಕಾಯಿ ಇಟ್ಟು ಪೂಜೆ ಮಾಡ್ತಾರೆ. ನಮ್ಮ ಮನೆ ಸುತ್ತಮುತ್ತನೇ ಇದ್ದಾರೆ. ತಾಯಿ ಬಂದು ಅಲಂಕಾರ ಪ್ರಿಯೆ. ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇದೆ. ನೋಡಿ ಹೆಂಗಿದೆ ತಿಳಿಸಿ ಕಮೆಂಟ್ ಮುಖಾಂತರ. ನಾವು ರೇಷ್ಮೆ ಸೀರೆಯಲ್ಲಿ ಉಣ್ ಉಟ್ಟಿಸಿದ್ರೆ ಉಡಿಸಿದ್ರೆ ದೇವರು ತುಂಬ ಚೆನ್ನಾಗಿ ಬರ್ತಾರೆ. ನಾನು ಕಾಟನ್ ಸೀರೆಯಲ್ಲಿ ಮಾಡಿದ್ದೀನಿ. ಇನ್ನೊಂದು ಚಾನಲಲ್ಲಿ ಇದೆ ನಂದು, ಅದರಲ್ಲಿ ರೇಷ್ಮೆ ಸೀರೆಯಲ್ಲಿ ಮಾಡಿದ್ದೀನಿ. ಅದಕ್ಕಾಗಿ ನಾನು ಇದರಲ್ಲಿ ಕಾಟನ್ ಸೀರೆಯಲ್ಲಿ ಮಾಡಿದೆ. ನೋಡಿ, ಹತ್ರದಿಂದ ತೋರಿಸ್ತಾ ಇದ್ದೀನಿ, ಈ ರೀತಿ ಬಂದಿದೆ.